ಮಹಾನಗರ ಪಾಲಿಕೆ ಚುನಾವಣೆ ಮಾಡೋದಾಗಿ ಚುನಾವಣಾ ಆಯೋಗ ಹೇಳಿರೋದಕ್ಕೆ ಕೆಎಸ್ ಈಶ್ವರಪ್ಪ ಸ್ವಾಗತಿಸಿದ್ದಾರೆ. ಸುಪ್ರೀಂ ಕೋರ್ಟಿನ ಆದೇಶದಂತೆ ರಾಜ್ಯ ಸರ್ಕಾರ ಕೂಡಲೇ ಚುನಾವಣೆಯನ್ನ ನಡೆಸಬೇಕು. ಕ್ಷೇತ್ರ ಪುನರ್ವಿಂಗಡಣೆ, ಮೀಸಲಾತಿ ಇತ್ಯಾದಿ ಕಾರಣ ಹೇಳಬಾರದು ಅಂತ ಆಗ್ರಹಿಸಿದ್ದಾರೆ. ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಕೆಎಸ್ ಈಶ್ವರಪ್ಪನವರು ಮಾತನಾಡಿದರು. ಅಲ್ಲದೆ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ನೇತೃತ್ವದ ರಾಷ್ಟ್ರಭಕ್ತ ಬಳಗ ಈ ಬಾರಿಯ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಾ, ಬಿಜೆಪಿ ಜೊತೆಗೆ ಸೇರುತ್ತಾ ಅಥವಾ ಸ್ವತಂತ್ರವಾಗಿ ನಿಲ್ಲುತ್ತಾ, ಈ ಪ್ರಶ್ನೆಗಳಿಗೆ ಕೆಎಸ್ ಈಶ್ವರಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟನೆಯನ್ನ ನೀಡಿದ್ರು. ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಏನ್ ಮಾಡಬೇಕು ಅನ್ನುವ ಬಗ್ಗೆ ಶನಿವಾರ ಸಭೆ ಸೇರಲಿದ್ದೇವೆ, ಅಲ್ಲಿ ಚರ್ಚೆ ಮಾಡ್ತೇವೆ ಅಂತ ಹೇಳಿದ್ರು.
ಸುಪ್ರೀಂ ಕೋರ್ಟು ಏನು ಆದೇಶ ಹೊರಡಿಸಿದೆ, ಮಹಾನಗರ ಪಾಲಿಕೆ ಚುನಾವಣೆಗಳಲ್ಲಿ ಆಗಬೇಕು ಅನ್ನೋಂಥ ಮಾತು ನಿನ್ನೆ ತಾನೇ ಚುನಾವಣಾ ಆಯೋಗದ ಮುಖ್ಯಸ್ಥರು ಕೂಡ ಹೇಳಿದ್ದಾರೆ. ಈ ವಾರದಲ್ಲೇ ನಾವು ನೋಟಿಫಿಕೇಷನ್ ಹೊರಡಿಸ್ತೀವಿ ಅಂತ. ಅದನ್ನು ನಾನು ಸ್ವಾಗತ ಮಾಡ್ತೇನೆ. ತಕ್ಷಣ ಚುನಾವಣೆ ಮಾಡಬೇಕು. ಯಾವ ಕಾರಣಕ್ಕೂ ಕೂಡ ಮಹಾನಗರ ಪಾಲಿಕೆಗಳ ಬಗ್ಗೆ ಏನು ಮಾಡೋಕ್ಕೆ ಹೊರಟಿದ್ದಾರೆ, shivamogga, ಮೈಸೂರು ಮತ್ತು ತುಮಕೂರು ಯಾವ ಕಾರಣಕ್ಕೂ ನಿಲ್ಲಬಾರ್ದು. ಆ ದಿಕ್ಕಿನ ಗಮನಹರಿಸಿ ಚುನಾವಣೆ ನಡೆಸಬೇಕು ಅನ್ನೋಂಥ ಒತ್ತಾಯ ಕೂಡ ಈ ಸಂದರ್ಭ ಮಾಡ್ತೇನೆ. ನಾವು ನಾಳೆ ದಿನ ನಾವು ಸೇರ್ತಾ ಇದ್ದೀವಿ. ಯಾಕಂದರೆ ಇವತ್ತಿನ್ನೂ ನಿನ್ನೆ ತಾನೇ ಚುನಾವಣಾ ಆಯೋಗ ಹೇಳಿದೆ, ನಾವು ಈ ವಾರದಲ್ಲೇ ನಾವು ಘೋಷಣೆ ಮಾಡ್ತೀವಿ ಅಂತ. ಘೋಷಣೆ ಆದ ತಕ್ಷಣ ನಾವೆಲ್ಲ ಪ್ರಮುಖರೆಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಿ ಏನು ಮಾಡಬೇಕು ಅನ್ನೋ ತೀರ್ಮಾನ ತಗೋತೀವಿ. ಇಲ್ಲಿ ನೋಡಿ, ನಾನು ಅದಕ್ಕೂ ಹೇಳ್ತಿರೋದು, ಸುಪ್ರೀಂ ಕೋರ್ಟಿಗೆ ಗೌರವ ಕೊಡಬೇಕಾದಂಥ ಕರ್ತವ್ಯ ರಾಜ್ಯ ಸರ್ಕಾರದ್ದು. ಇವರು ಚುನಾವಣೆ ನಡೆಸಲ್ಲ ಅಂತ ಮಾತು ನನ್ನ ಬಾಯಲ್ಲಂತೂ ಬಂದಿಲ್ಲ. ತುಂಬ ಸ್ಪಷ್ಟವಾಗಿ ಚುನಾವಣಾ ಆಯೋಗದವರು ಕೂಡ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ನಿಮ್ಮ ಕೈಯಲ್ಲಿ ಚುನಾವಣೆ ನಡೆಸಲೇಬೇಕು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ, ಡಿಲಿಮಿಟೇಷನ್ ಪ್ರಶ್ನೆ ಇಲ್ಲ, ಯಾವ ಏನು ಮಾಡಬೇಕು ನೀವು ಮಾಡ್ಕೊಳ್ಳಿ, ನಿಮ್ಗೇನಾದ್ರು ಕೂಡ ಮೀಸಲಾತಿ ಬದಲಾವಣೆ ಮಾಡಬೇಕು ಅನ್ನಂಗಿದ್ರೆ ಅದು ನೀವು ಮಾಡಿ, ನೀವೆರಡೂ ಕೂಡ ಮಾಡಲಿಲ್ಲ ಅಂದರೆ ಈ ಹೆಂಗಿತ್ತೋ ಹಾಗೆ ಚುನಾವಣೆ ನಡೆಸ್ತೀವಿ. ಅವ್ರ ಆಪ್ಷನ್ನೂ ಕೊಟ್ಟಾಯಿತು, ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇದನ್ನೂ ಮೀರಿ ಏನಾದ್ರು ಕೂಡ ರಾಜ್ಯ ಸರ್ಕಾರ ಚುನಾವಣೆ ನಡೆಸಲಿಲ್ಲ ಅಂತಂದರೆ ಪ್ರಜಾಪ್ರಭುತ್ವಕ್ಕೆ ಮಾರಕ. ಅಲ್ಲಲ್ಲ, ಅದಕ್ಕೆ ನಾನು ಹೇಳಿದ್ದು ಎಲೆಕ್ಷನ್ ನಡೆದಿಲ್ಲ. ಕಳೆದ ಬಾರಿ ನಾವು ಇದು ಒಂದು ಉದ್ದೇಶ ಇಟ್ಕೊಂಡು ನಾವು ಮೆರವಣಿಗೆ ಮಾಡಿದ್ದು ನಿಮಗೆ ಗೊತ್ತಿದೆ. ಚುನಾವಣೆ ನಡೆಸಬೇಕು, ಅಧಿಕಾರಿಗಳ ಕೈಲಿ ಯಾವುದೇ ಕಾರಣಕ್ಕೂ ಕೂಡ ಆಡಳಿತ ಕೊಡಬಾರ್ದು ಅಂತ. ಈಗ ರಾಜ್ಯ ಸರ್ಕಾರ ಆ ಕಡೆ ಗಮನ ಕೊಡಲ್ಲ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗೂ ಬೆಲೆ ಕೊಡ್ತಾರೋ ಇಲ್ಲೋ ಈಗ ನೋಡೋದು ಗೊತ್ತಾಗತ್ತೆ ಈಗ. ಅದಕ್ಕೋಸ್ಕರ ನಾನು ಹೇಳಿದ್ದು, ರಾಜ್ಯ ಸರ್ಕಾರ ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಚುನಾವಣೆಗಳನ್ನು ಮುಂದೆ ಹಾಕಬಾರ್ದು. ಅದು ಒಂದು ಬೇಡಿಕೆ ಇಟ್ಕೊಂಡು ನಮ್ಮ ಹಕ್ಕೊತ್ತಾಯ ನಾಳೆ 13ನೇ ತಾರೀಕು. ಅವರು ಅದಕ್ಕೂ ಕೊಟ್ಬಿಟ್ಟಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ನಿಮಗೆ ಬಿಟ್ಟಿದ್ದು ಅಂತ. ನಮ್ಮದೇನೂ ಇಲ್ಲ, ಚುನಾವಣೆ ನಡೆಸಿ ಅಷ್ಟೇ. ಯಾರಾದರೂ ಒಬ್ಬ ಚುನಾವಣೆ ಗೆದ್ದು ಬರಲಿ.
ಅವರು ಬಿಟ್ಟಿದ್ದು. ನಾನು ಈ ವಾರ್ಡ್ ವಿಂಗಡಣೆ ಮಾಡಬೇಕು ನೋಡಿ, ನೀವು ಒತ್ತಾಯ ಮಾಡಿದ್ವಿ, ಅದಕ್ಕೋಸ್ಕರ ಚುನಾವಣೆ ಮುಂದಾಗ್ತಾ ಇದ್ದೀವಿ. ಮೀಸಲಾತಿ ಅದನ್ನು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮುಂದಾಗ್ತೀವಿ. ಯಾವ ಕಾರಣಕ್ಕೂ ಮುಂದಾಗಬೇಡಿ. ಅಧಿಕಾರಿಗಳ ಕೈಯಲ್ಲಿ ಆಡಳಿತ ಕೊಡಬೇಡಿ, ಚುನಾಯಿತ ಪ್ರತಿನಿಧಿಗಳಿಗೆ ಆಡಳಿತ ಕೊಡಿ. ಇದು ನಮ್ಮ ಒತ್ತಾಯ.